Hi friends, welcome back to Anjusanthu YouTube channel. ಎಲ್ಲರೂ ಹೇಗಿದ್ದೀರಾ? ಎಸ್, ಇವತ್ತು ನಾನು ಬ್ಯಾಂಗ್ಳೂರಿಗೆ ಹೊರಡ್ತಾ ಇದ್ದೀನಿ. ಬ್ಯಾಂಗ್ಳೂರಲ್ಲಿ ಇವತ್ತಿನ ದೀಪಾವಳಿಯನ್ನು ನಾನು ಬ್ಯಾಂಗ್ಳೂರಲ್ಲಿ ಹೋಗಿ ಆಚರಿಸೋಣ ಅಂತ ಹೋಗ್ತಾ ಇದ್ದೀನಿ. ಮಕ್ಕಳಿಗೆ ಸ್ಕೂಲು 3 ಡೇಸ್ ರಜೆ ಇರೋದ್ರಿಂದ ಅವರನ್ನು ಕರ್ಕೊಂಡು ನಾನು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಸೊ ಟ್ರೈನ್ ಮಿಸ್ ಆಯಿತು ಅಂತ ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ. ಮಳೆ ಅಂತೂ ತುಂಬಾ ಬರ್ತಿತ್ತು. ಸೊ ನಾವು ಬೆಂಗಳೂರು ಕೆಂಗೇರಿ ರೀಚ್ ಆದ್ವಿ. ನಮ್ಮ ಅಮ್ಮ ನನ್ನ ತಮ್ಮ ಬರ್ತೀನಿ ಅಂತ ಅಂದರು. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ವೆಯ್ಟ್ ಮಾಡ್ಕೊಂಡು ನಮ್ಮ ಅಮ್ಮ ನನ್ನ ತಮ್ಮ ಬಂದರು ಕಾರಲ್ಲಿ. ಸೊ ನಾವು ಕಾರಲ್ಲೇ ಕುತ್ಕೊಂಡು ಹೊರಟ್ವಿ. ಧನಲಕ್ಷ್ಮಿ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ತರಕಾರಿ ಹಣ್ಣು ಎಲ್ಲ ತೊಗೋಬೇಕು ಅಂತ ಮಾರ್ಕೆಟಿಗೆ ಬಂದ್ವಿ. ಸೊ ಅಲ್ಲೇ ಮಾರ್ಕೆಟ್ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ, ಎಲ್ಲೆಲ್ಲೂ ಹಣ್ಣು ತರಕಾರಿ ಎಲ್ಲ ಮಡಿಕೊಂಡಿರ್ತಾರೆ. ಸೊ ಸ್ವಲ್ಪ ಒಂದಿಷ್ಟು ತರಕಾರಿ ಒಂದು ಸ್ವಲ್ಪ ಹಣ್ಣು ತೊಗೊಂಡಷ್ಟೊತ್ತಿಗೆ ಎಷ್ಟು ದುಡ್ಡಾಯಿತು ಗೊತ್ತಾ ಫ್ರೆಂಡ್ಸ್? ಈ ಬಾಳೆಕಂಬ ನೋಡ್ತಾ ಇದ್ದೀರಾ ನೀವು, ನಾವು ಮಂಡ್ಯದಲ್ಲಿ 30 ರೂಪಾಯಿ ಕೊಡ್ತೀವಿ. ಸೊ ಇಲ್ಲಿ 80 ರೂಪಾಯಿ ಅಂತೆ. ನೋಡಿ, ನನಗಂತೂ ತುಂಬ ಶಾಕ್ ಆಗೋಯಿತು. ಅದೆಲ್ಲ ತೊಗೊಂಡು ಪಟಾಕಿನೂ ತೊಗೊತಾಯಿದ್ರು, ಮಕ್ಕಳು ಬಂದಿದ್ದಾರಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಪಟಾಕಿನೂ ತುಂಬ ಜಾಸ್ತಿ ಹೇಳಿದ್ರು. ಸೊ ನಮ್ಮಮ್ಮ ಬಾರ್ಕಿಂಗ್ ಮಾಡಿಬಿಟ್ಟು ಎಷ್ಟು 500ಗೆನ ತೊಗೊಂಡ್ರು ಅಂತ ಅನಿಸುತ್ತೆ ಒಂದು ಬಾಕ್ಸು. ಸೊ ಅದನ್ನು ತೊಗೊಂಡು ನಾವು ಹೊರಟ್ವಿ, ಮನೆಗೆ ಹೋಗ್ತಾಯಿದ್ವಿ. ಮಕ್ಕಳೆಲ್ಲ ಪಟಾಕಿ ನೋಡ್ಬಿಟ್ಟು ಖುಷಿ ಪಡ್ತಾಯಿದ್ರು. ಸೊ ಎಷ್ಟೇ ಆದರೂ ಮಕ್ಕಳುಗಳಿಗೆ ಪಟಾಕಿ ಅಂದ್ರೇ ತುಂಬ ಇಷ್ಟ. ಸೊ ನೋಡಿ, ನಾವು ತರಕಾರಿ ಹಣ್ಣೆಲ್ಲ ತೊಗೊಂಡ್ರೆ ಎಷ್ಟು ಆಯಿತು ಬಿಲ್ಲು ಅಂತ ಹೇಳ್ಬಿಟ್ಟು. ಅಬ್ಬಬ್ಬಾ, ಬೆಂಗಳೂರಲ್ಲಂತೂ ತುಂಬ ಅಂದರೆ ತುಂಬಾ ಜಾಸ್ತಿ ಅಲ್ಲ, ಅದಕ್ಕೆ ನಮ್ಮ ಮಂಡ್ಯಾಗ ಹೋಲಿಸ್ಕೊಂಡ್ರೆ ತುಂಬ ಜಾಸ್ತಿ. ಆ್ಯಂಡ್ ಮನೆ ಹತ್ರ ಬಂದ್ವಿ. ನಮ್ಮ ಆರ್ಯ ಬಂದ ತಕ್ಷಣ ಅವನ್ನ ಎತ್ಕೊಂಡು ಮುದ್ದಾಡ್ಬೇಕು ನಾವು. ಸೊ ಅದಕ್ಕೆ ಅವನು ಅಷ್ಟೊಂದು ಇದು ಮಾಡ್ತಾಯಿದ್ದಾನೆ. ನನ್ನ ತಂಗಿ ಅವಾಗ ತಾನೇ ಸ್ನಾನ ಮಾಡಿಸಿ ಬಿಟ್ಟಿದ್ಲು ಅವನ್ನ. ಸೊ ಹಂಗಾಗಿ ಅವನೆಲ್ಲ ಕಡೆಯೂ ಓಡಾಡಿಕೊಂಡು ಅವನನ್ನು ಎತ್ಕೊಬಿಡ್ಬೇಕು ಫಸ್ಟು ನಾವು. ಅದಕ್ಕೆ ಅವ್ನು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಸುತ್ತಾ ಇದ್ದಾನೆ. ಸೊ ಇವೊಂದು ಆಟ ಎಲ್ಲ ನೋಡ್ಕೊಂಡು ನಾವು ಊಟ ಮುಗಿಸ್ಕೊಂಡು, ಸೊ ಸಂಜೆ ಆಯಿತು, ಪೂಜೆಗೆ ರೆಡಿ ಮಾಡ್ಕೊತಾ ಇದ್ರು. ನಾನು ಹೂವು ಎಲ್ಲ ಆಯಿತು, ಸ್ವಲ್ಪ ಪೋಣಿಸ್ಕೊಡ್ತಾಯಿದ್ದೆ ಹೂವು ಎಲ್ಲನೂ. ನನ್ನ ತಂಗಿ ಎಲ್ಲ ರೆಡಿ ಮಾಡಿದ್ಲು. ಆವತ್ತು ಧನಲಕ್ಷ್ಮಿ ಸೋಮವಾರ ಮಂಗಳವಾರ 2 ದಿನ ಇರೋದ್ರಿಂದ ಸೋಮವಾರ ನಾನು ಮಂಡ್ಯದಲ್ಲಿ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದೆ. ಸೊ ಅವರು ಮಂಗಳವಾರ ಮಾಡ್ತಾಯಿದ್ರು. ಸೊ ಪೂಜೆ ಮಾಡಿಕೊಂಡು, ಪೂಜೆ ಎಲ್ಲ ಮಾಡಾದಮೇಲೆ ಇನ್ನೇನು ಆಬ್ವಿಯಸ್ಲಿ ಇದ್ದೇ ಇರುತ್ತೆ, ಏನು ಮಾಡೋದು, ಅಡುಗೆ ಮಾಡೋದು. ಸೊ ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರು. ನನ್ನ ತಂಗಿ ಫುಲ್ಲು ದೇವ್ರ ಮನೆದೆಲ್ಲ ಅಲಂಕಾರ ಮುಗಿಸ್ಕೊಂಡ್ಳು. ಅಲಂಕಾರ ಮುಗಿಸಿ ಪೂಜೆನೂ ಕೂಡ ಮುಗಿಸ್ಕೊಂಡ್ಳು. ಆ್ಯಂಡ್ ನಾನು ಹೊಸ್ಲಿಗೆಲ್ಲ ರಂಗೋಲಿನ ಎಷ್ಟು ಚೆನ್ನಾಗಿ ಬಿಟ್ಟಿದ್ದೆ ಗೊತ್ತಾ ಫ್ರೆಂಡ್ಸ್? ಸೊ ತೋರಿಸ್ತೀನಿ ನೋಡಿ. ಆ್ಯಂಡ್ ಇದು ನಮ್ಮಮ್ಮ ಮನೆ. ದೇವ್ರ ಮನೇಲೂ ಬಿಟ್ಟಾಯಿತು. ದೇವ್ರ ಮನೇಲೂ ಹೊಸ್ಲಿತ್ತು, ಅಲ್ಲಿಗೂ ಬಿಟ್ಟು ರಂಗೋಲಿ ಬಿಟ್ಟಾದಮೇಲೆ ಸೊ ನಾನು ತುಳಸಿ ಕಟ್ಟೆ ಹತ್ರನೂ ರಂಗೋಲಿ ಬಿಟ್ಟೆ. ಅದಾದಮೇಲೆ ಅಡುಗೆಗೆ ರೆಡಿ ಮಾಡ್ತಿದ್ರಲ್ಲ, ಸೊ ಸಕ್ಕರೆ ಪಾಕಕ್ಕೆ ಜಾಮೂನ್ ಮಾಡೋಣ ಅಂತ ಸಕ್ಕರೆ ಪಾಕಕ್ಕೆ ಇಟ್ಟರು. ಬಟ್ ಸಕ್ಕರೆ ಪಾಕ ಹೋಗಿ ಯಾವ ಪಾಕ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಅದು ಯಾಕೆ ಈ ಥರ ಆಯಿತು ಸಕ್ಕರೆ ಅಂತ ದಯವಿಟ್ಟು ಯಾರಾದರೂ ಸಕ್ಕರೆ ಫಸ್ಟು ಈ ಥರ ಪಾಕ ಮಾಡೋಕ್ಕೆ ಹೋದಾಗ ಸಕ್ಕರೆ ಯಾವ ಹೆಂಗಿದೆ ಅಂತ ಬಾಯಲ್ಲಿ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಆಮೇಲೆ ಹಾಕಿ. ಇಲ್ಲಾಂದರೆ ಈ ಥರ ಪ್ಲಾಸ್ಟಿಕ್ ಸಕ್ಕರೆ ಎಲ್ಲನೂ ಮಿಕ್ಸ್ ಮಾಡಿಕೊಟ್ರೆ ನೋಡಿ ಈ ಥರ ಪರಿಸ್ಥಿತಿ ಆಗುತ್ತೆ. ಮೇ ಬಿ ಇದು ಪ್ಲಾಸ್ಟಿಕ್ಕೇ ಆಗಿರಬೇಕು ಅಂತ ನಾವು ಅಂದ್ಕೋತೀವಿ. ಆ ಸಕ್ಕರೆನ ತೆಗೆದುಬಿಟ್ಟು ಬೇರೆ ಸಕ್ಕರೆ ಹಾಕಿಬಿಟ್ಟು ಪಾಕ ಮಾಡಿದ್ರು. ಪಾಕ ಮಾಡಿ ಜಾಮೂನು ಸಹ ಮಾಡಿದ್ರು. ಪೂಜೆ ಎಲ್ಲ ಮುಗಿಸಿ ಇನ್ನು ಮಕ್ಕಳು ಪಟಾಕಿ ಹೊಡೆಯೋಣ ಅಂತ ಕೆಳಗಡೆ ಹೊರಟರು. ನಾನು ಆರ್ಯ ನಿಂತ್ಕೊಂಡು ನೋಡ್ತಾಯಿದ್ವಿ. ಆಮೇಲೆ ನಾನು ತರಕಾರಿ ಪಲಾವ್ ಮಾಡ್ತೀನಿ ಅಂತ ಅಂದರು. ಸೊ ತರಕಾರಿ ಎಲ್ಲನ ಹೆಚ್ಚಿಕೊಟ್ಬಿಟ್ಟು ಅವ್ರಿಗೆ ಅವರೆಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಒಗ್ಗರಣೆ ಹಾಕ್ಕೊತಾಯಿದ್ರು. ಸೊ ನಮ್ಮಮ್ಮ ಅವರು ಒಗ್ಗರಣೆ ಹಾಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಪಟಾಕಿ ಹೊಡೆಯೋಣ ಅಂತ ನಾನು ನನ್ನ ತಂಗಿ ಹೋದ್ವಿ. ಸೊ ಅಡುಗೆ ಆಲ್ಮೋಸ್ಟ್ ಮುಗ್ದಿತ್ತು. ಇನ್ನು ಜಾಮೂನ್ ನೋಡಿ, ಜಾಮೂನ್ ಈ ಥರ ಸಕ್ಕರೆ ಪಾಕ ಆಗೋದು ಬಿಟ್ಬಿಟ್ಟು ಆ ಸಕ್ಕರೆ ಪಾಕ ಹೆಂಗಾಗಿತ್ತು ಅಂತ ಅಂದರೆ, ಸೊ ಯಾರೇ ಆದರೂ ನೋಡಿ ಮಾಡಿ ತೊಗೊಳ್ಳಿ ಅಂತ ಹೇಳ್ತೀನಿ. ಸೊ ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ರು. ಅಡುಗೆ ಎಲ್ಲ ಮುಗಿಸ್ಬಿಟ್ಟು ನಾವು ಕೆಳಗಡೆ ಹೋದ್ವಿ, ಪಟಾಕಿ ಹೊಡೆದ್ಬಿಡೋಣ ಇನ್ನು ಮಿಕ್ಕಿದ್ದು ಅಂತ ಹೇಳ್ಬಿಟ್ಟು ನನ್ನ ತಂಗಿ ಪಟಾಕಿ ಹೊಡಿತಾ ಇದ್ಲು. ನಮ್ಮಕ್ಕ ನಮ್ಮಮ್ಮ ಆರ್ಯನ ಕರ್ಕೊಂಡು ಹೋಗಕ್ಕೆ ಮಾಡ್ತಾಯಿದ್ರು ಅಲ್ಲೇನೆ. ಸೊ ಪಟಾಕಿ ಹೊಡೆಯುವಾಗ ಎಷ್ಟು ಹುಷಾರಿಂದ ಹೊಡಿಬೇಕು ಗೊತ್ತಾ ಫ್ರೆಂಡ್ಸ್. ನಾನಂತೂ ನನ್ನ ಮಕ್ಕಳು ಅಂತೂ ಅವರು ತುಂಬ ಹೆದ್ರುಕೋತಾಯಿದ್ರು ಪಟಾಕಿ ಹೊಡೆಯೋಕ್ಕೆ. ಸೊ ಅವ್ರನ್ನ ಕಳಿಸ್ಲಿಲ್ಲ. ನನ್ನ ತಮ್ಮ, ನಮ್ಮ ಅಣ್ಣನ ಮಗ ಮತ್ತು ನನ್ನ ತಂಗಿ ಇಬ್ಬರು ಪಟಾಕಿ ಹೊಡೆದ್ರು. ನೋಡ್ತಾಯಿದ್ರಿ ನಮ್ಮ ಆರ್ಯ ವಾಕಿಂಗ್ ಮಾಡ್ಕೊತಾ ಇದ್ದಾನೆ ಅವನು. ಸೊ ಪಟಾಕಿ ಎಲ್ಲ ಹೊಡೆದು ಮುಗಿಸಿ ನಾವು ಮೇಲೆ ಹೋಗ್ತೀವಿ. ಮೇಲೋಗಿ ಇನ್ನೇನು ಇದ್ದೇ ಇರುತ್ತೆ ಊಟ ತಿಂದು ಇವತ್ತಿನ ದೀಪಾವಳಿ ಈ ಥರ ಆಚರಿಸಿದ್ವಿ ಅಂತ ಹೇಳ್ತಾ, ನನ್ನ ವೀಡಿಯೋ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾಯಿದ್ರೆ, ಸೊ ನಾನು ದಯವಿಟ್ಟು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಶೇರ್ ಮಾಡೋದು.